ಹೊಗೆ ಎಲ್ಲ ತುಂಬ್ಕೊಬಿಡ್ತು ಒಳಗಡೆ. ಅದಕ್ಕೆ ಇದು ಪೂರ್ತಿ ಹೊಗೆ ಆಡಲಿ ಅಂದ್ಬಿಟ್ಟು ಡೋರ್ ತೆಕ್ಕೊಂಡು ಕೂತಿದ್ದೀನಿ. ಕತ್ತಲೆ ಆಗಿದೆ ಆಗಲೇ. ಟೈಮು 12 ಗಂಟೆ, 12:15.
ಟೈಟಾಗಿ ಕಟ್ಕೋಬೇಕು.
Hi, hello, good morning. ಎದ್ದಿರೋದು late ಇವತ್ತು. ಸೊ ಒಂದಷ್ಟು ಕೆಲಸಗಳಿದ್ದಾವೆ. ಫೈರಿಂಗ್ ಹೊರಗಡೆ ಹಾಕಿ ಬಂದಿದ್ದೀನಿ, ಬಟ್ ಇನ್ನೂ ಬ್ರಷ್ಷೇ ಮಾಡಿಲ್ಲ ನಾನು. ಸೊ ಲೇಟ್ ಆಯಿತು, ಎಲ್ಲನೂ ಲೇಟ್ ಇವತ್ತು. ಯಾಕಂದರೆ ನೈಟ್ ಹೊತ್ತು ವೀಡಿಯೋ ಎಡಿಟಿಂಗ್ ಎಲ್ಲ ಮಾಡಿ ಮಲಗೋಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಕೆಲಸಗಳ ಜೊತೆ ಅದ್ರ ಜೊತೆನೂ ಕೆಲಸಗಳು ಬೇರೆ ಇರ್ತವೆ, ಅದೊಂದು. ಸೊ ಹೆವಿ ಕೆಲಸಗಳು ಆಗ್ತಾ ಆಗ್ತಾ ಅದ್ರ ಜೊತೆಲೇ ಲೈಫ್ ಲೀಡು ಆಗ್ತಾ ಇದೆ. ಟೈಮ್ ಹೆಂಗೆ ಹೋಗ್ತಿದೆ ಅಂತ ಗೊತ್ತಾಗ್ತಿಲ್ಲ. ಈ ಟೆರಾಕೋಟ ವರ್ಕಲ್ಲಿ ಒಂದಷ್ಟು ನಾನು ಎಲ್ಲಿದ್ದೀನಿ, ನಾನು ಏನು ಮಾಡ್ತಿದ್ದೀನಿ ಅನ್ನೋದನ್ನೇ ಮರೆತು ಕೆಲಸ ಮಾಡ್ತಾಯಿದ್ದೀನಿ. ಸೊ ಅದು ತುಂಬ ಖುಷಿ ಕೊಡ್ತಾಯಿದೆ ನನಗೆ ಆ ಕೆಲಸ, ಮಣ್ಣಿನ ಕೆಲಸ. ಅದರಲ್ಲೂ ಫೈರಿಂಗು 2 ಬಾಣಲಿಲಿ ಹಾಕಿ ಬಂದುಬಿಟ್ಟಿದ್ದೀನಿ. ಅದು ನೋಡಿದರೆ ಮರದೊಟ್ಟು ಸಾಕಾಗ್ತಾಯಿಲ್ಲ. ಇವಾಗ ಮತ್ತೆ ಕೇಳೋಕ್ಕೆ ಹೋಗಿದ್ದೆ ಮೊನ್ನೆ, ಬಟ್ ಅಲ್ಲಿ ಮರದೊಟ್ಟು ಸಿಗಲಿಲ್ಲ ನನಗೆ. ಸೊ ಅದಕ್ಕೆ ಇವಾಗ ಮತ್ತೆ ಇದೆಯಾ ಅಂತ ಕೇಳ್ಕೊಂಡೆ. 1:30ಗೆ ಬರೋಕ್ಕೆ ಹೇಳಿದ್ದಾರೆ. ನೋಡೋಣ, ಕ್ಲಾಸ್ ಅಷ್ಟರಲ್ಲಿ ಓಡೋಗಿ ತಗೊಂಡು ಬಂದ್ಬಿಡ್ಬೇಕು.
ಟಿಫನ್ ಕೊಟ್ಟಿದ್ದಾರೆ ಇವಾಗ. ಆ್ಯಕ್ಚುಲಿ ಫೈರಿಂಗ್ ಎಲ್ಲ ಹಾಕಿ ಬಂದೆ, ಮತ್ತು ಇನ್ನೊಂದು ಸ್ವಲ್ಪ ಒಟ್ಟಿಸ್ಕೊಬರಕ್ಕೆ ಹೋಗಬೇಕು, ನೋಡೋಣ. ಮತ್ತು ಪಲ್ಯ ಇದೆ, ಪಲ್ಯ ತಿನ್ಬೇಕು ಇವಾಗ. ಪಾತ್ರೆ ಒಂದಷ್ಟಿದ್ದಾವೆ, ಇವಾಗೆಲ್ಲ ತೊಳೆದಾಕ್ಬೇಕು ಮತ್ತು ಸೆಲ್ಫೆಲ್ಲ ಕ್ಲೀನ್ ಮಾಡಬೇಕು. ಇಷ್ಟೇ ಸಿಕ್ಕಿದ್ದು ಒಟ್ಟು ತಗೊಂಡು ಬಂದಿದ್ದೀನಿ ಇವಾಗ. ಇವತ್ತಿನ ಜುಮ್ಕ ಕ್ಲಾಸು ಮುಗೀತು. ಆ್ಯಕ್ಚುಲಿ ಮೂರನೇ ಕ್ಲಾಸಲ್ಲಿ ನಾನು ಜುಮ್ಕ ಮತ್ತು ಸ್ಟಡ್ಡನ್ನು ಹೇಳ್ಕೊಡ್ತೀನಿ. ಸೊ ಜುಮ್ಕ ಕಂಪ್ಲೀಟ್ ಆಗಿದೆ, ಒಂದು ಸ್ಟಡ್ ಹೇಳ್ಕೊಟ್ಟೆ. ಸೊ ಕಂಪ್ಲೀಟ್ ಆಯಿತು. ಒಟ್ಟು ಸ್ವಲ್ಪ ತಂದು ಹಾಕಿದ್ದೀನಿ, ಬಟ್ ಅದು ತುಂಬ ಗಟ್ಟಿ ಗಟ್ಟಿ ಒಟ್ಟಿಲ್ಲ, ಎಲ್ಲ ದಪ್ಪ ದಪ್ಪ ಒಟ್ಟೈತೆ. ಅದನ್ನೇ ಹೆಂಗೋ ಮ್ಯಾನೇಜ್ ಮಾಡಿದ್ದೀನಿ, ಬಟ್ ಫೈಯರ್ ಆಗಬೇಕಲ್ಲ ನೀಟಾಗಿ, ಅದಕ್ಕೋಸ್ಕರ.
ಟೈಟಾಗಿ ಕಟ್ಕೋಬೇಕಲ್ವಾ ಅದಕ್ಕೆ?
ಹ್ಞೂ, ಟೈಟು ಕಟ್ಟಬೇಕು.
ಅಡ್ಜಸ್ಟ್ ಮಾಡ್ಕೊಳಕ್ಕಾಗಲ್ಲ.
ಹಾಂ, ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಅದು ದಾರ ಥ್ರೆಡ್ ಅದು. ಎಲ್ಲ ಹೊಸ ಡಿಸೈನು ಕಂಡುಹಿಡ್ದಿದ್ದೀನಿ ನೋಡಿ. ಪೆಂಡೆಂಟು ಒಂದು ವಿಚಿತ್ರವಾಗಿದೆ. ಸೊ ಫಸ್ಟ್ ಟೈಮ್ ಈ ಥರ ಮಾಡಿರೋದು ನಾನು. ಆ ಪೆಂಡೆಂಟ್ಗೆ ಜುಮ್ಕ ಮಾಡಿದ್ದೀನಿ. ಸ್ವಲ್ಪ ಇದು ನೋಡಿದ್ರೆ ಸ್ಟೋನ್ ಥರ ಕಾಣಿಸುತ್ತೆ, ಒಂದು ಸಿಂಗಲ್ ಸ್ಟೋನು ಬರುತ್ತಲ್ಲ ಆ ಥರ ಕಾಣಿಸುತ್ತೆ. ಇದೊಂದು ಹೊಸದು ಕಂಡುಹಿಡ್ದಿದ್ದೀನಿ. ಆ್ಯಕ್ಚುಲಿ ಇದನ್ನು ಫಸ್ಟ್ ಟೈಮ್ ಮಾಡಿದ್ದು. ಸೊ ಚೆನ್ನಾಗಿ ಬಂದಿತ್ತು, ನೋಡೋಣ ಅಂದ್ಬಿಟ್ಟು 2 ಪಿನ್ ಹಾಕಿದ್ದೀನಿ ಇದಕ್ಕೆ. ಸೊ ಜುಮ್ಕಗಳೆಲ್ಲ ಹೊಸ ಡಿಸೈನೇ ಕಂಡುಹಿಡ್ದಿರೋದು ಇವತ್ತು. ಬಟ್ ಇವತ್ತು ಜುಮ್ಕ ಕ್ಲಾಸ್ ಇದ್ದಿದ್ದಕ್ಕೆ ಏನೋ ಗೊತ್ತಿಲ್ಲ, ಜುಮ್ಕ ಮಾಡಬೇಕು ಅಂತ ಅನಿಸಿ 10 ಜೊತೆ ಜುಮ್ಕ ಮಾಡಿಟ್ಟಿದ್ದೀನಿ. ಬಟ್ ಸ್ಟಡ್ ಹಾಕಿರೋದು ಒಂದಕ್ಕೆ ಅಷ್ಟೇ, ಇದೊಂದಕ್ಕೆ ಸ್ಟಡ್ ಹಾಕಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲದಕ್ಕೂ ಸ್ಟಡ್ ಇಲ್ಲ. ಸೊ ಅದು ಬರೀ ಹ್ಯಾಂಗಿಂಗ್ ಮಾಡಿದ್ರು ಸಖತ್ತಾಗಿ ಕಾಣಿಸುತ್ತೆ, ಮಾಡೋದೇನೋ ಮಾಡಿಬಿಡ್ಬೋದು. ಬಟ್ ಪೇಂಟಿಂಗ್ದು ಒಂದು ದೊಡ್ಡ ಕಷ್ಟ ಆಗಿದೆ, ನೋಡ್ಬೇಕು ಏನಾಗುತ್ತೆ ಅಂತ. ಈ ಹುಡುಗಿ ಪಕ್ಕದ ಮನೆಯವರು. ಸೊ ಇವರು ಒಂದು ಸ್ವಲ್ಪ ಸ್ವಲ್ಪ ಅದು ಇದು ಕಲ್ತ್ಕೊತೀನಿ ಅಂತ ಬಂದಿದ್ದಾರೆ. ನೋಡಿ, ಅವ್ರು PUC ಓದ್ತಾ ಇರೋದು, ಎಷ್ಟು ಇಂಟ್ರೆಸ್ಟ್ ಇದೆ ಆ ಮಕ್ಳಿಗೆ. ಇಂಟ್ರೆಸ್ಟ್ ಇರೋ ಮಕ್ಳುಗಳಿಗೆ ನಿಜವಾಗ್ಲೂ ಹೇಳ್ಕೊಡ್ಬೇಕು. ಅದಕ್ಕೆ ದಿನ ಒಂದೊಂದು ಕೆಲಸ ಹೇಳ್ಕೊಡ್ತೀನಿ ನಾನು. ಸೊ 30ನೇ ತಾರೀಕು ಅವ್ರ ಕಾಲೇಜಲ್ಲಿ ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ನಾನೇ ನನ್ನದೇ ಸ್ಯಾರಿ ಹಾಕ್ಬಿಟ್ಟು ಕಳ್ಸೋಣ, ಚೆನ್ನಾಗಿ ಡಿಸೈನ್ ಮಾಡಿ ಡಿಸೈನ್ ಜಡೆ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿ ಕಳಿಸ್ಬೇಕು ಅಂತ ಇಷ್ಟ ಆಯಿತು.
ನುಗ್ಗೆ ಸೊಪ್ಪಲ್ಲಿ ಇನ್ನೂ ಮಿಕ್ಕಿತ್ತು. ಮುದ್ದೆ ಅವರೇ ಕೊಟ್ಟಿದ್ದಾರೆ, ಮತ್ತು ಮೊಸಪ್ಪು ಕೊಟ್ಟಿದ್ದಾರೆ, ಮತ್ತು ಮೊಟ್ಟೆ ಪಲ್ಯನೂ ಅವರೇ ಕೊಟ್ಟಿದ್ದರು. ಬಟ್ ಇದು ಬೆಳಿಗ್ಗೆಗಾದರೂ ಆಗಲಿ, ವೇಸ್ಟ್ ಆಗೋದು ಬೇಡ, ಅದಕ್ಕೆ ಇದನ್ನು ಖಾಲಿ ಮಾಡೋಣ ಅಂದ್ಕೊಂಡು ತಿಂತಾಯಿದ್ದೀನಿ. ಇವಾಗ ಊಟ ಮಾಡ್ತಾಯಿದ್ದೀನಿ, 10:30 ಟೈಮು. ಸೊ ಬಟ್ಟೆ ಎಲ್ಲ ಆರಾಕೆ ಬಂದೆ, ಮತ್ತು ಫೈರಿಂಗ್ದು ಕಂಪ್ಲೀಟ್ ಆಗಿದೆ. ಫೈರಿಂಗ್ ಒಟ್ಟಿಲ್ಲದೆ ಸಿಕ್ಕಾಪಟ್ಟೆ ರಿಸ್ಕ್ ಹತ್ತಂಗೆ ಆಯಿತು. ಬಟ್ ಏನೋ ಒಂದು ಮಾಡಿ ಫೈರಿಂಗ್ ಮಾಡಿದ್ದೀನಿ. ನಾಳೆ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ವರ್ಲ್ಡ್ ಡಿಸಬಿಲಿಟಿ ಡೇ ನಾಳೆ. ಸೊ ಅದಕ್ಕೆ ಒಂದು ಫಂಕ್ಷನ್ಗೆ ಹೋಗ್ತಾಯಿದ್ದೀನಿ. ಸೊ ನಾಳೆ ಮೀಟ್ ಆಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ಹೊಗೆ ಆಡ್ತೈತೆ ಒಳಗೆ ತಂದಾದಮೇಲೆ. ಆಮೇಲೆ ಹುಡುಗಿ ಕೈಲಿ ತಂದು ಒಳಗಡೆ ಇಡ್ಸ್ಕೊಂಡೆ. ಇಡ್ಸ್ಕೊಂಡ್ರೆ ಇವಾಗ ಹೊಗೆ ಆಡೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಬಾಗ್ಲು ಹಾಕ್ಕೊಂಡು ಮಲ್ಕೊಳ್ಳೋಣ ಅಂತ ಹೋದರೆ ಇರೋ ಬರೋ ಹೊಗೆ ಎಲ್ಲ ತುಂಬ್ಕೊಬಿಡ್ತು ಒಳಗಡೆ. ಅದಕ್ಕೆ ಇದು ಪೂರ್ತಿ ಹೊಗೆ ಆಡಲಿ ಅಂದ್ಬಿಟ್ಟು ಡೋರ್ ತೆಕ್ಕೊಂಡು ಕೂತಿದ್ದೀನಿ. ಕತ್ತಲೆ ಆಗಿದೆ ಆಗಲೇ, ಟೈಮು 12 ಗಂಟೆ 12:15. ಸೊ ಇಲ್ಲೆಲ್ಲ ಗಲೀಜಾಗಿದೆ, ಮತ್ತು ಇವಾಗೆಲ್ಲ ಒರೆಸಿ ಮಲ್ಕೋಬೇಕು. ಟೈರ್ ಮಾರ್ಕೆಲ್ಲ ಬಿದ್ದಿದೆ. ಸೊ ನೋಡಿ, ಎಷ್ಟೊಂದು ಜನ ನನ್ನ ಹತ್ರ ಕಮ್ಮಿ ರೇಟಿಗೆ ಕೇಳ್ತಾರೆ. ಇಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ, ಎಷ್ಟು ಬೇಯೋವರೆಗೂ. ನಾನು ಬೆಳಗ್ಗೆ ಹಾಕಿದ್ದು 11:30ಲಿ ರಾತ್ರಿ 12 ಗಂಟೆ ಆಗಿದೆ, ಇನ್ನೂ ಫೈಯರ್ ಆಗಿಲ್ಲ. ಸೊ ಎಷ್ಟು ಕಷ್ಟಪಡ್ತೀವಿ ಅಂದರೆ ಇದಕ್ಕೆ. ಬಟ್ ಕೆಲವೊಬ್ಬರು ಅರ್ಥ ಮಾಡ್ಕೊಳ್ದೆ ಇದ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಸೊ ಅವ್ರಿಗೇನು ಗೊತ್ತಿದೆ ಇದ್ರ ಕಷ್ಟ ಏನು ಅಂತ. ಸೊ ಇದು ಕಲೆಗೆ ಬೆಲೆಗೂ ಕೊಡೋರಾದರೆ ಅದನ್ನೆಲ್ಲ ಅರ್ಥ ಮಾಡ್ಕೋತಾರೆ. ಕೆಲವೊಬ್ಬರು ಬೈತಾರೆ ನಮ್ಮನ್ನು, ಹುಚ್ಚರು ನೀವು ಈ ಥರ ಎಲ್ಲ ಮಾಡ್ತೀರಾ ಅಂತ. ಏನು ಮಾಡೋಕ್ಕಾಗಲ್ಲ, ಅವ್ರ ಕೈಲೆಲ್ಲ ಬೈಸ್ಕೋಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇದೊಂದು ಕಲೆ ಕಲ್ತಿದ್ದೀನಿ. ಏನೇನೋ ಆಪ್ಷನ್ ಇತ್ತು, ಕಂಪ್ಯೂಟ್ರ್ ವರ್ಕ್ ಮಾಡು, ಅದು ಮಾಡು, ಇದು ಮಾಡು, ಏನೇನೋ ಆಪ್ಷನ್ ಇತ್ತು. ಬಟ್ ನಾನು ಇದೊಂದನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಮಣ್ಣಿನ ಕೆಲಸ. ಸೊ ಅದು ನನಗೆ ತುಂಬ ಇಷ್ಟ ಆಗಿರೋ ಕೆಲಸ. ಅದಕ್ಕೆ 11:30 ಬೆಳಗ್ಗೆ ಫೈರಿಂಗ್ ಹಾಕಿದ್ದಕ್ಕೆ ರಾತ್ರಿ 12 ಗಂಟೆ ಆದರೂ ಇಲ್ಲೇ ಕೂತಿದ್ದೀನಿ. ಸೊ ಯಾಕೆ ಕೂತಿದ್ದೀನಿ, ಬಾಗಿಲು ತೆಕ್ಕೊಂಡು ಅಂದರೆ ಹೊಗೆ ಎಲ್ಲ ಒಳಗಡೆ ತುಂಬ್ಕೊಂಡು ಗೊಣ್ಣೆ ಬರ್ತಾಯಿತ್ತು ಮೂಗಲ್ಲಿ, ಆ ಥರ ಗೊಣ್ಣೆ ಬಂದುಬಿಡ್ತು ನಿಜವಾಗ್ಲೂ. ಅದಕ್ಕೆ ಡೋರ್ ತೆಗೆದ್ಬಿಟ್ಟು ಕೂತ್ಕೊಂಡಿದ್ದೀನಿ, ಇದು ಕಂಪ್ಲೀಟಾಗಿ ಆಡಲಿ ಅಂತ. ಹೊರಗಡೆನೂ ತಗೊಂಡೋಗೋಕ್ಕಾಗಲ್ಲ ನನ್ನ ಪರಿಸ್ಥಿತಿಗೆ, ಅದಕ್ಕೆ ಕಂಪ್ಲೀಟಾಗಿ ಹೊಗೆ ಹೋದ್ಮೇಲೆ ಹೋಗಿ ಮಲ್ಕೋತೀನಿ.